ಸ್ನೇಹಿತರೆ, ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣದ ಬಿಡುಗಡೆ ಬಗ್ಗೆ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ನಿಮಗೆ ಗೊತ್ತಿರ್ಬೋದು, ಬಹಳಷ್ಟು ಮಂದಿ ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣ ಬರುತ್ತಾ ಇಲ್ಲ ಅನ್ನೋ ಒಂದು ಗ್ಯಾರಂಟಿ ಮೇಲೆ ಆ, ಕಾಯ್ತಾ ಇದ್ರು. ಸೊ ಇದೀಗ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿರುವಂತದ್ದು. ನಾನು ಕೂಡ ನಿಮಗೆ ತಿಳಿಸಿದ್ದೆ ಹಳೆ ವಿಡಿಯೋಗಳಲ್ಲಿ, ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಅಕ್ಕಿ ಹಣ ಬರಲ್ಲ, ಅದ್ರ ಬದಲು ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತಾರಂತ ಕಾಂಗ್ರೆಸ್ ಸರ್ಕಾರ ಕೂಡ ತಿಳಿಸಿತ್ತು. ಆದ್ರೆ ಈಗ ಭರ್ಜರಿ ಒಂದು ಗುಡ್ ನ್ಯೂಸ್ ಬಂದಿದೆ ಸ್ನೇಹಿತರೆ. ಬಹಳಷ್ಟು ಮಂದಿ ಈ ಒಂದು ಇನ್ನೂ ನವೆಂಬರ್ ತಿಂಗಳಿನ ಅಕ್ಕಿ ಹಣ ಬಂದಿಲ್ಲ ಅಂತ ಕೇಳ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಈಗ ಆಲ್ರೆಡಿ ನವೆಂಬರ್ ತಿಂಗಳಿನ ಅಕ್ಕಿ ಹಣ ಬಿಡುಗಡೆ ಆಗ್ತಾ ಇದೆ. ಏನು ಕೆಲವ್ರಿಗೆ ಯಾರಿಗೆ ಬಂದಿಲ್ಲ, ಸೊ ಅಂತವ್ರು ಆ, ಒಂದ್ ಸ್ವಲ್ಪ ವೇಟ್ ಮಾಡಿ, ನಿಮ್ಮ ಖಾತೆ ಕೂಡ ನವೆಂಬರ್ ತಿಂಗಳಿನ ಅಕ್ಕಿ ಹಣ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿಯಾಗಿ ಬರುತ್ತೆ. ಸೊ ಹಾಗಾದ್ರೆ ಈಗ ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣದ ಬಗ್ಗೆ ನಾವು ಮಾತಾಡೋಣ. ಇದೀಗ ಏನು ಆಹಾರ ಸಚಿವರಾದಂತ ಕೆ ಎಚ್ ಮುನಿಯಪ್ಪನವರು ಒಂದು ಹೊಸ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಆ, ರಾಜ್ಯ ಸರ್ಕಾರ ತಿಳಿಸಿತ್ತು, ಆ, ಏನು ನಿಮಗೆ ನಮ್ಗೆ ನೆರೆಹೊರೆ ರಾಜ್ಯಗಳಿಂದ ಆ, ಆಹಾರ ಧಾನ್ಯಗಳು ಸಿಕ್ಕಿದಾವೆ, ಸೊ ನಾವು ಡಿಸೆಂಬರ್ ತಿಂಗಳಲ್ಲಿ ಹತ್ತು ಕೆಜಿ ಅಕ್ಕಿಯನ್ನ ಪ್ರತಿಯೊಬ್ಬ ಸದಸ್ಯರಿಗೆ ಕೊಡ್ತೀವಿ ಅಂತ ಹೇಳಿತ್ತು. ಹೌದು ಸ್ನೇಹಿತರೆ, ಆ ಈಗ ಏನು ಅದರ ಒಂದು ಸ್ವಲ್ಪ ಬದಲಾವಣೆ ಆಗಿದೆ ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ. ಸ್ನೇಹಿತರೆ, ಆಹಾರ ಸಚಿವರು ತಿಳಿಸಿರುವ ಹಾಗೆ, ಅಂದ್ರೆ ಏನು ಇವತ್ತು ತಾನೇ ತಿಳಿಸಿರುವಂತ ಒಂದು ಮಾಹಿತಿ ಇದು. ಸೊ ಡಿಸೆಂಬರ್ ತಿಂಗಳಲ್ಲಿ ಕೂಡ ನಿಮಗೆ ಏನು ಐದು ಕೆಜಿ ಅಕ್ಕಿ ಆಸ್ it is ಆಗಿ ಸೇಮ್ ಐದು ಕೆಜಿ ಅಕ್ಕಿಯನ್ನ ಕೊಡ್ತಾರಂತೆ. ಇನ್ನು ಐದು ಕೆಜಿ ಅಕ್ಕಿ ಹಣ ಏನಿರುತ್ತೆ ನಿಮ್ಮ ಖಾತೆಗೆ ಜಮಾ ಮಾಡ್ತಾರಂತೆ. ಹೌದು ಸ್ನೇಹಿತರೆ, ಇದೀಗ ಬಂದಿರುವಂತ ಒಂದು ಹೊಸ ಅಪ್ಡೇಟ್. ಬಹಳಷ್ಟು ಮಂದಿಗೆ ಆ ಏನಪ್ಪಾ ಅಂತಂದ್ರೆ ಕನ್ಫ್ಯೂಷನ್ ಅಲ್ಲಿ ಇದ್ರು, ಡಿಸೆಂಬರ್ ತಿಂಗಳಲ್ಲಿ ಹತ್ತು ಕೆಜಿ ಅಕ್ಕಿ ಬರುತ್ತಾ ಅಥವಾ ಏನ್ ಸೇಮ್ ಐದು ಕೆಜಿ ಹಣ ಬರುತ್ತಾ ಅಂತ ಕಾಯ್ತಾ ಇದ್ರು. ಸೊ ಇದೀಗ ಬಂದಿರುವಂತ ಒಂದು ಕನ್ಫರ್ಮೇಶನ್ ಮೆಸೇಜ್ ಇದು, ಡಿಸೆಂಬರ್ ತಿಂಗಳಲ್ಲಿ ಕೂಡ ನಿಮಗೆ ಅಕ್ಕಿ ಹಣ ಬರುತ್ತೆ, ಐದು ಕೆಜಿ ಅಕ್ಕಿಯನ್ನ ಸೇಮ್ ಕೊಡ್ತಾರೆ ಮತ್ತೆ ಅದ್ರ ಜೊತೆಗೆ ಐದು ಕೆಜಿ ಅಕ್ಕಿ ಹಣನ ನಿಮ್ಮ ಖಾತೆಗೆ ನೇರವಾಗಿ ಹಾಕ್ತಾರೆ. ಹೌದು ಸ್ನೇಹಿತರೆ, ಇನ್ನು ಡಿಸೆಂಬರ್ ತಿಂಗಳಿನ ಒಂದು ಟೆನ್ಷನ್ ಬೇಡ ನಿಮಗೆ, ಡಿಸೆಂಬರ್ ತಿಂಗಳದ್ದು ಕೂಡ ದುಡ್ಡು ಬರುತ್ತೆ. ಇನ್ನು ನವೆಂಬರ್ ತಿಂಗಳದ್ದು ನಿಮಗೆ ಸ್ವಲ್ಪ ಯಾರಿಗೆ ಹಣ ಬಂದಿಲ್ಲ ಅಂತವರು ವೇಟ್ ಮಾಡಿ, ಆಲ್ರೆಡಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಆ, ಕೆಲವು ಜನಕ್ಕೆ ಆಲ್ರೆಡಿ ಈಗ ಒಂದು ಫಾರ್ಟಿ ಪರ್ಸೆಂಟ್ ಜನರಿಗೆ ಆ, ನವೆಂಬರ್ ತಿಂಗಳಿನ ಅಕ್ಕಿ ಹಣ ಬಂದಿದೆ. ಇನ್ನು ಉಳಿದಂತ ಸಿಕ್ಸ್ಟಿ ಪರ್ಸೆಂಟ್ ಜನಕ್ಕೆ ಆ, ಅತಿ ಶೀಘ್ರದಲ್ಲೇ ನಿಮ್ಮ ಖಾತೆಗಳಿಗೆ ಈ ಒಂದು ಆ, ನವೆಂಬರ್ ತಿಂಗಳಿನ ಅಕ್ಕಿ ಹಣ ಜಮಾ ಆಗುತ್ತೆ.